ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Star vibes YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಏನಂತಂದ್ರೆ ಅಪ್ಪು ತುಂಬಾನೇ ಬೇಜಾರು ಮಾಡ್ಕೊಂಡಿದ್ದ. ಅವನ್ನ ಊರಿಗೆಲ್ಲ ಕರ್ಕೊಂಡೋಗಿ ತುಂಬಾ ದಿನನೇ ಆಯ್ತು. ಅದರಿಂದ ಅಮ್ಮ ನಾವು ಊರಿಗೆ ಹೋಗೋಣ, ಟ್ರೈನಲ್ಲಿ ಹೋಗೋಣ, ಬಸ್ಸಲ್ಲಿ ಹೋಗೋಣ ಅಂತ ಅನ್ಕೊಂಡು ತುಂಬಾ ಬೇಜಾರಿಂದ ಕೇಳ್ತಾ ಇದ್ದ. ಸರಿ, ಅವ್ನಿಗೆ ಇಷ್ಟ ಆಗಂತ ಪ್ಲೇಸ್ ಅಂತ ಅಂದ್ರೆ ಮಾಲ್. ಸರಿ, ಮಾಲ್ಗೆ ಹೋಗೋಣ ಬಾ ಅಂತ ಅನ್ಕೊಂಡು ಕರ್ಕೊಂಡ್ ಬಂದಿದೀವಿ ಇವತ್ತು. ಅವನ ಹ್ಯಾಪಿನೆಸ್ ನೋಡಿ, ಮಾಲ್ ಒಳಗೆ ಎಂಟ್ರಿ ಆಗ್ತಾ ಇದ್ರೆ ಅವ್ನ ಖುಷಿನೋ ಖುಷಿ. ಈಗಿನ ಮಕ್ಳಿಗಂತೂ ಮಾಲ್ ಅಂದ್ರೆ ಅದೇನ್ ಇಷ್ಟನೋ. ಅವ್ನಿಗೆ ಗೇಮ್ಸ್ ಎಲ್ಲ ಆಡ್ಬೇಕು ಅಂತ ಅನ್ಕೊಂಡ್ ಬರ್ತಾ ಇದ್ದಾನೆ. ಮಾಲಿಗೆ ಹೋಗೋಣ ಅಂತ ಅಂದ ತಕ್ಷಣ ಅವ್ನ್ ಬೈಕ್ ನಾನ್, ಅಮ್ಮ ನನ್ ಬೈಕಲ್ಲಿ ನಾನ್ ಬರ್ತೀನಿ, ನಿಮ್ ಬೈಕಲ್ಲಿ ನೀವು ಬನ್ನಿ ಅಂತ ಹೇಳ್ತಿದ್ದ. ಅವನ್ಗೆ ರೋಡಿಗೆಲ್ಲ ತಗೊಂಡೋಗ್ಬೇಕು ಅಂತ ತುಂಬಾನೇ ಆಸೆ ಅವ್ನ್ ಬೈಕ್ನ. ಬಟ್ ಈ ಟ್ರಾಫಿಕ್ ಅಲ್ಲಿ ಹೆಂಗ್ ಓಡ್ಸಕ್ಕಾಗತ್ತೆ ಹೇಳಿ? ನಾವು ಮನೆ ಹತ್ರ ಅಷ್ಟೇ ಓಡಾಡಿಸ್ತೀವಿ ಅವನ್ನ. ಆದ್ರೆ ಅವ್ನಿಗೆ ಟ್ರಾಫಿಕ್ ಅಲ್ಲಿ ಓಡಿಸ್ಬೇಕಂತೆ ಅವ್ನ್ ಬೈಕ್ನ. ಸರಿ, ಮಾಲಿಗೆ ಬಂದಿದೀವಲ್ಲ, ಏನಾದ್ರೂ ಶಾಪಿಂಗ್ ಮಾಡೋಣ ಅಂತ ಅನ್ಕೊಂಡು ಈಗ ಮ್ಯಾಕ್ಸ್ ಬಂದಿದೀವಿ. ಮ್ಯಾಕ್ಸ್ ಅಲ್ಲಿ ನೋಡ್ತಾ ಇದೀನಿ ಕಲೆಕ್ಷನ್ಸ್ ಹೇಗಿದೆ. ಅದಲ್ಲದೆ ಆಫರ್ ಕೂಡ ಹಾಕಿದ್ರು, 50% ಆಫರ್ ಅಂತ ಅನ್ಕೊಂಡು. ಏನ್ ಪ್ರೈಸ್ ಇದೆ ಅದ್ರ ಮೇಲೆ 50% ಅಂತ ಅನ್ಕೊಂಡು. ಆ ಗ್ಯಾಪ್ ಅಲ್ಲಿ ಇವನು ಈ ಗೊಂಬೆನ ಎತ್ಕೊಂಡು, ಈ ಕ್ಯಾಟರ್ಪಿಲ್ಲರ್ನ ಇಟ್ಕೊಂಡು ಬಿಡ್ತಾನೆ ಇರ್ಲಿಲ್ಲ. ಅಮ್ಮ ನನ್ಗೆ ಇದ್ ಬೇಕೇ ಬೇಕು ಅಂತ ಹಠ ಮಾಡ್ತಿದ್ದ. ಏನಕ್ಕೂ ಅಂತಂದ್ರೆ ಎಲ್ಲಾರ್ ಕಾರಲ್ಲೂ ಕ್ಯಾಟರ್ಪಿಲ್ಲರ್ನ ಹಿಂದೆಗಡೆ ಇಟ್ಟಿರೋದ್ ನೋಡಿರ್ತೀರಾ. ನಮ್ ಕಾರಲ್ಲೂ ಇಡೋಣ, ನಮ್ ಕಾರಲ್ಲೂ ಇಡೋಣ ಅಂತ ಅನ್ಕೊಂಡು ತುಂಬಾ ಆಸೆ ಮಾಡ್ತಿದ್ದ. ನಾನು ಜಾಗ ಇಲ್ಲ ಕಣೋ ನಮ್ ಕಾರಲ್ಲಿ ಅಂತಂದ್ರೆ, ಡಿಕ್ಕಿಲಾದ್ರೂ ಪರವಾಗಿಲ್ಲ ಇಡೋಣ ಅನ್ಕೊಂಡು ಅಷ್ಟು ಕೇಳ್ತಾ ಇದ್ದ ಅವನು ಕ್ಯಾಟರ್ಪಿಲ್ಲರ್ ತಗೊಳ್ಳೋಣ ಅನ್ಕೊಂಡು. ಸರಿ ಬೇಡ ಅಂತ ಅನ್ಕೊಂಡು ನಾನು ಕೆಲವೊಂದು ಡ್ರೆಸ್ಸಸ್ನ ತಗೊಂಡೆ ಮ್ಯಾಕ್ಸ್ ಅಲ್ಲಿ. ಅಪ್ಪುಗೆ ಚೇತನ್ಗೆ ಎಲ್ಲ ಆಲ್ರೆಡಿ ಈಗ ರೀಸೆಂಟ್ ಆಗಿ ತಗೊಂಡಿದ್ದು ಡ್ರೆಸ್ಗಳನ್ನ, ಅವ್ರಿಗೇನ್ ತಗೊಳ್ಳಿಲ್ಲ. ನಾನು ಅಷ್ಟೇ ಈಗ ರೀಸೆಂಟ್ ಆಗೇ ತಗೊಂಡಿದ್ದು ಎಲ್ಲ ಡ್ರೆಸ್ಸಸ್ಗಳನ್ನ. ಆದ್ರೆ ಮ್ಯಾಕ್ಸ್ ಹೋಗ್ತಿದ್ದಂಗೆ 50% ಆಫರ್ ಅದೆಲ್ಲ ನೋಡ್ತಿದ್ದಂಗೆ, ಓ ಆಫರ್ ಇದೆ ಬನ್ನಿ ಬನ್ನಿ ಅಂತ ಅನ್ಕೊಂಡ್, ಬರೀ ನೋಡ್ತೀನಿ ಅಷ್ಟೇ ಅಂತ ಅನ್ಕೊಂಡ್ ಕರ್ಕೊಂಡ್ ಹೋದೆ. ಅಲ್ಲಿ ಕರ್ಕೊಂಡ್ ಹೋದ್ಮೇಲೆ 50% ಆಫರ್ ಅಂದ್ಮೇಲೆ ಬಿಡಕ್ಕಾಗತ್ತಾ? ಎಲ್ಲ ಡ್ರೆಸ್ಸಸ್ ಎಲ್ಲ ಚೆನ್ನಾಗಿತ್ತು. ಕೆಲವೊಂದು ಡ್ರೆಸ್ಸಸ್ನ ಟ್ರಯಲ್ ಮಾಡಿ ತಗೊಂಡಿದ್ದೀನಿ. ನಾವ್ ಯಾವಾಗ ಮಾಲಿಗೆ ಬಂದ್ರು ಶನಿವಾರ ತಪ್ಪಿದ್ರೆ ಸೋಮವಾರ ಈ ರೀತಿ ಬರ್ತಾ ಇದ್ದೋ. ನಾನು KFC try ಮಾಡಕ್ಕೆ ಆಗ್ತಾ ಇರ್ಲಿಲ್ಲ. KFC ತಗೊಂತೀನಿ ಅಂತ ಅಂದ್ರೆ ಯಾವಾಗ್ಲೂ ಶನಿವಾರದೊತ್ತೆ ಬರ್ತಾ ಇದ್ದೋ ಮಾಲ್ಗೆ. ನಾನ್ ಶನಿವಾರ ತಿನ್ನಲ್ಲ, ಆದ್ರೆ ಚೇತನ್ ಶನಿವಾರ ಎಲ್ಲ ದಿನನೂ ತಿಂತಾರೆ. ಅವ್ರು ಮಾತ್ರ KFC ಈ ತರ ತಗೊಂತಾ ಇದ್ರು. ನಾನು ವೆಜ್ ಏನ್ ಸಿಗುತ್ತೆ ಅದನ್ನ ನೋಡ್ಕೊಂಡು ನಾನು ತಗೊಂತಾ ಇದ್ದೆ. ಬಟ್ ಅವತ್ತು ನಾವು ಶುಕ್ರವಾರ ಹೋಗಿದ್ರಿಂದ ನಾನು ನಾನ್ ವೆಜ್ ತಿನ್ನೋಣ ಅಂತ ಅನ್ಕೊಂಡು ಎಲ್ಲ ಏನ್ ತಗೊಳ್ಳೋಣ ಅಂತ ನೋಡಿದಾಗ ಕೋಪೀಸಲ್ಲಿ ಆಫರ್ ಇತ್ತು ಅವತ್ತು. ಸರಿ ಅದೇ ತಿನ್ನೋಣ ಅಂತ ಅನ್ಕೊಂಡು ಏನ್ ಆಫರ್ ಇದೆ ಅಂತ ಅನ್ಕೊಂಡು ಆರ್ಡರ್ ಎಲ್ಲ ಮಾಡ್ದೋ. ಆಕ್ಚುಲಿ ಅಲ್ಲಿ ಏನಾಗಿತ್ತು ಅಂತ ಅಂದ್ರೆ, ನಾವು ಏನ್ ಆರ್ಡರ್ ಕೊಟ್ಟಿದ್ದಾರೆ ನಮ್ ನಂಬರು, ಬೇರೆಯವ್ರು ಹೋಗಿ ಅದನ್ನ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಈಸ್ಕೊಂಡ್ಬಿಟ್ಟಿದ್ದಾರೆ. ನಾವು ಹೋಗಿ ಕೇಳ್ತಾ ಇದ್ರೆ ಇಷ್ಟೊತ್ತಾಯ್ತು ಇನ್ನೂ ಕೊಟ್ಟಿಲ್ಲ ಅಂತ. ಆದ್ರೆ ಅವ್ರು ಹೇಳ್ತಾ ಇದ್ರೆ ನಾವು ಆಲ್ರೆಡಿ ಕೊಟ್ಟಿದೀವಿ ಅಂತ ಅನ್ಬಿಟ್ಟು. ನಾನು ಇಲ್ಲ ಕೊಟ್ಟಿಲ್ಲ, ನಾವ್ ವೇಟ್ ಮಾಡ್ತಾ ಇದೆ ಅಂತ ಹೇಳ್ದೆ. ಆಮೇಲೆ ಮ್ಯಾಮ್ ವೆಯ್ಟ್ ಮಾಡಿ ಮ್ಯಾಮ್, 5 ಮಿನಿಟ್ಸ್ ವೆಯ್ಟ್ ಮಾಡಿ ಕೊಡ್ತೀನಿ ಅಂತ ಅನ್ಕೊಂಡು ನಮ್ಮ ಆರ್ಡರ್ ಏನಿತ್ತು ಅದನ್ನ ಕೊಟ್ರು. ಇದೆಲ್ಲ ನೋಡ್ತಾ ಇದ್ರೆ ಇದೇನು ನಮ್ಗೆ ಹೊಸ್ದಲ್ಲ, ಯಾಕಂದ್ರೆ ನಾವ್ ಎಲ್ಲೇ ಹೋಗ್ಲಿ, ಯಾವ್ದೇ ಪ್ಲೇಸ್ ಹೋಗ್ಲಿ, ಈ ತರದ್ ಏನಾದ್ರೂ ಒಂದು ಸಣ್ಣ ಪುಟ್ಟ ಇನ್ಸಿಡೆಂಟ್ಸ್ಗಳು ಆಗ್ತಾನೆ ಇರುತ್ತೆ. ಅಪ್ಪು ಅಂತೂ ನನ್ ಮೇಲ್ ಮುನ್ಸ್ಕೊಂಡ್ ಕೂತಿದ್ದಾನೆ, ಅವನ್ಗೆ ಗೇಮ್ ಆಡ್ಸ್ಬೇಕಂತೆ. ಗೇಮ್ ಆಡ್ಸಕ್ಕೂ ಮುಂಚೆನೆ ಬಂದು ನೀವು ತಿಂತೀರಲ್ಲ, ಇದು ಸರಿನಾ ಅಂತ ಕೇಳ್ತಿದ್ದ.
ಆ? ನೀರ್ ಬರ್ತಾ ಇಲ್ವಾ? ಏನ್ ಮಾಡೋಣ? ಯಾರ ಹತ್ರ ಐತೆ ಕಾರ್ಡು? ಕೇಳ ಅಪ್ಪಂಗೆ.
ಕಾರ್ಡ್ ರೀಚಾರ್ಜ್ ಖಾಲಿ ಮಗನೆ, ನಿಜ ಖಾಲಿ ರೀಚಾರ್ಜ್. ಸುಮ್ಮನೆ ಕೊಡ್ಬೇಕಾಗತ್ತೆ ಕಾರ್ಡ್ ಅಷ್ಟೇ.
ಏನು?
ತಡಿಯ, ನಾನು ಕೇಳ್ಕೊಂಬ.
ಫೈನಲಿ ಒಂದು ಹಾಫ್ ಅನ್ ಅವರ್ ಆದ್ಮೇಲೆ ನಮ್ಮ ಆರ್ಡರ್ ಸಿಕ್ತು. ಸರಿ ಅನ್ಕೊಂಡು ಚೇತನ್ ಹೋಗಿ ಜ್ಯೂಸ್ನ ತಗೊಬಂದಿದ್ರು. ನಾವೇನ್ ಮಾಡ್ತೀವಿ ಗೊತ್ತಾ, ಯಾವಾಗ್ಲೂ ಜ್ಯೂಸ್ನ ಇಲ್ಲಿ ತಗೊಳಲ್ಲ. ಇಲ್ಲಿ ಏನಂತ ಅಂದ್ರೆ ಒಂದು ಕಪ್ಗೆ ಒಂದು 60 ರುಪೀಸ್, 80 ರುಪೀಸ್ ಈ ತರ ಕೊಡ್ಬೇಕಾಗತ್ತೆ. ಈಗ ನಾವು ಮೂರ್ ಜನನು ಕುಡಿಯೋದ್ರಿಂದ ನಮ್ಗದು ಸಾಲದು ಇಲ್ಲ. ಅದಕ್ಕೆ ಏನ್ ಮಾಡ್ತೀವಿ, ಕೆಳಗಡೆ ಸ್ಪಾರ್ ಮಾರ್ಕೆಟ್ ಇದೆ, ಸರಿ ಅಲ್ಲಿ ಹೋಗಿ ತಗೊಬರೋಣ ಅಂದ್ರೆ ಯಾವಾಗ್ಲೂ ಆಫರ್ ಹಾಕಿರ್ತಾರೆ. ಈಗ ಒಂದು 40 ರುಪೀಸ್ ಎಲ್ಲ ಕೊಟ್ರೆ, 40, 30 ರುಪೀಸ್ ಈ ತರ ಕೊಟ್ರೆ ನಮ್ಗೆ ಒಂದು ಹಾಫ್ ಲೀಟರ್ ಬಾಟಲೇ ಸಿಗುತ್ತೆ. ಅದೇ ನಾವ್ ಇಲ್ಲಿ ತಗೊಂತೀವಿ ಅಂತಂದ್ರೆ ಒಂದು ಕಪ್ಗೆ ಮೂರ್ ಜನನು ಶೇರ್ ಮಾಡಕ್ ಆಗಲ್ಲ ಅನ್ಕೊಂಡು ಚೇತನ್ ಹೋಗಿ ಸ್ಪಾ ಮಾರ್ಕೆಟ್ ಅಲ್ಲಿ ಒಂದು ಜ್ಯೂಸ್ ಎಲ್ಲ ತಗೊಬಂದ್ರು. ಕಾಂಬಿನೇಷನ್ ಎಲ್ಲ ಚೆನ್ನಾಗಿತ್ತು. ಈ ಆಫರ್ ಮಾತ್ರ ಸಕ್ಕತ್ತಾಗಿತ್ತು. ತುಂಬಾನೇ ಚಿಕನ್ ಇಲ್ಲ ಅಂದ್ರೆ 1 ಕೆಜಿ ಅಷ್ಟು ಚಿಕನ್ ಇಲ್ಲೇ ಇತ್ತು ಅಂತಾನೆ ಹೇಳ್ಬೋದು. ನಮ್ಗಂತೂ ಹೊಟ್ಟೆ ಎಲ್ಲ ತುಂಬೋಗಿತ್ತು. ನಾವು ನೆಕ್ಸ್ಟ್ ಊಟ ಗೀಟ ಏನೂ ಮಾಡ್ಲೇ ಇಲ್ಲ. ಇದಷ್ಟೇ ಅವತ್ತು ನೈಟ್ ಊಟ ಆಗಿತ್ತು. ನಾನು ಡಯಟ್ ಡಯಟ್ ಅನ್ಕೊಂಡು ಎಲ್ಲಾನು ತಿಂತಾ ಇರ್ತೀನಿ, ಅದು ಇದು ಅಂತ ಅಂದ್ಬಿಟ್ಟು ಏನು ಸ್ಕಿಪ್ ಮಾಡಲ್ಲ. ಸ್ಕಿಪ್ ಮಾಡಿದ್ರೆ ಮುಂದಕ್ಕೆ ನಾವು ತಿಂದಾಗ ಮತ್ತೆ ನಾವು ದಪ್ಪ ಆಗೋ ಚಾನ್ಸಸ್ ಇರುತ್ತೆ. ನಾವು ಎಲ್ಲಾ ಫುಡ್ಡನ್ನು ತಗೊಂಡು ನಾನು ಸಣ್ಣ ಆಗ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಯಾಕಂತಂದ್ರೆ ನಾನು ಮೊದ್ಲೊಂದ್ಸಲ ಡಯಟ್ ಮಾಡ್ತೀನಿ ಅನ್ಕೊಂಡು ಕೆಲವೊಂದು ಫುಡ್ನ ಸ್ಕಿಪ್ ಮಾಡಿ ನಾನು ಡಯಟ್ ಮಾಡ್ತಿದ್ದೆ. ಆ ಟೈಮಲ್ಲಿ ಸಣ್ಣ ಆಗಿ ನಾನು ಊರಿಗೇನಾರು ಹೋದಾಗ ಏನಾದ್ರು ಎಕ್ಸ್ಟ್ರಾ ತಿಂದ್ರೆ ಸಾಕು ದಪ್ಪ ಆಗ್ತಿದೆ. ಆ ಥರ ಮಾಡೋದು ಬೇಡ ಅನ್ಕೊಂಡು ಈಗ ಎಲ್ಲ ಫುಡ್ಡನ್ನು ನಾನು ತಗೊತೀನಿ. ಹಾಗೆ ರಿಪಬ್ಲಿಕ್ ಡೇಗೆ ಎಲ್ಲ ಡೆಕೋರೇಷನ್ ಮಾಡಿ ಇಟ್ಟಿದ್ರು. ಕೆಲವೊಂದು ಫೋಟೋಸು ವಿಡಿಯೋಸ್ ಎಲ್ಲ ತಗೊಂಡು Appu London bus London bus ಅಂತ ಇದು ಮಾಡ್ತಾ ಇದ್ದ.
ಸರಿ, ಅಲ್ಲೂ ಗೇಮ್ಸ್
ಏನು ಆಡ್ಸಿಲ್ಲ, ಇಲ್ಲಾದ್ರೂ ಅಟ್ಲೀಸ್ಟ್ ಲಂಡನ್ ಬಸ್ ಅಂತ ಆಸೆ ಮಾಡ್ತಾ ಇದ್ದಾನೆ, ಕಳ್ಸೋಣ ಅಂತ ಅನ್ಕೊಂಡು ಇದಕ್ಕೆ ಕೂರಿಸ್ತು. ನಾವು ರೀಚಾರ್ಜ್ ಮಾಡಿಸ್ಕೊಂಡ್ರೆ ಒಂದು 60 ಗೇಮ್ಸ್ ಅಷ್ಟು ಆಟ ಆಡ್ಬೋದು ಆ ಕಾರ್ಡಲ್ಲಿ. ನನ್ ಸಿರಿ ಪಾಪು ಎಲ್ಲ ಬಂದಾಗ ಆ ಟೈಮಲ್ಲಿ ರೀಚಾರ್ಜ್ ಮಾಡಿಸಿದ್ದೆ. ಎಲ್ಲಾರು ಚೆನ್ನಾಗಿ ಆಟ ಆಡಿದ್ರು ಆ ಟೈಮಲ್ಲಿ. ಮತ್ತೆ ನಾನು ಏಷ್ಯನ್ ಮಾಲ್ ಕರ್ಕೊಂಡೋಗಿ ಅಲ್ಲೂ ಆಟ ಆಡ್ಸಿದ್ದೆ. ಅದ್ ಬಿಟ್ಟು ಈಗ ಇಲ್ಲಿ ಫನ್ ಸಿಟಿಲಿ ನಾನು ಇನ್ನೂ ರೀಚಾರ್ಜೇ ಮಾಡ್ಸಿಲ್ಲ. ಅವ್ನು ಆಟ ಆಡ್ಬೇಕು ಆಟ ಆಡ್ಬೇಕಂತ ತುಂಬಾನೇ ಹಠ ಮಾಡ್ತಿದ್ದ. ಈಗಂತೂ ಗೊತ್ತಾಗೋಗಿದೆ, ಕಾರ್ಡ್ ತಗೊಂಡೋಗಿ ಸ್ವೈಪ್ ಮಾಡಿದ್ರೆ ಸಾಕು, ನಾನು ಏನ್ ಗೇಮ್ ಬೇಕಾದ್ರೂ ಆಟ ಆಡ್ಬೋದು ಅಂತ ಅನ್ಕೊಂಡು ಕಾರ್ಡ್ ಕೊಡಪ್ಪ ಕಾರ್ಡ್ ಕೊಡಪ್ಪ ಅಂತ ಕೇಳ್ತಾನೆ ಇರ್ತಾನೆ ಮಾಲ್ ಒಳಗೆ ಹೋದ ತಕ್ಷಣ. ಸರಿ ಅನ್ಕೊಂಡು ಈಗ ಲಂಡನ್ ಬಸ್ಸಲ್ಲಿ ಹೋಗು ಪಾಪು ಇದೊಂದ್ಸಲ ಅಂತ ಅಂದ್ಬಿಟ್ಟು ಅದ್ರಲ್ಲೇ ಹೋಗ್ತಾನೆ. ನನ್ಗೇನ್ ಖುಷಿ ಅಂತ ಅಂದ್ರೆ, ನಾನು ಏನೇ ಹೇಳಿದ್ರು ಕೇಳ್ತಾನೆ, ಹಠ ಮಾಡಲ್ಲ. ನನ್ಗೆ ಅದೇ ಬೇಕು, ನಾನು ಆಟ ಆಡ್ಲೇಬೇಕು ಆ ಥರ ಎಲ್ಲ ಹಠನೇ ಇಲ್ಲ. ಒಂದ್ ಎರಡ್ ಸಲ ಕೇಳ್ತಾನೆ, ಪಾಪು ಅದ್ ಹಂಗಲ್ಲ, ನೀನ್ ಹಠ ಮಾಡ್ಬಾರ್ದು, ಹಿಂಗೆ ನಾನು ಹೇಳಿದ ಮಾತು ಕೇಳ್ಬೇಕು ಅಂತ ಅಂದ ತಕ್ಷಣ ನಾನು ಹೇಳಿದ ಮಾತೆಲ್ಲ ಕೇಳ್ತಾನೆ. ಅದೇ ನಂಗೆ ಖುಷಿ. ಮಾಲ್ ಅಂದ ತಕ್ಷಣ ಮಕ್ಳಿಗೆ ಅಟ್ರಾಕ್ಟ್ ಮಾಡಕ್ಕೆ ಅಂತಾನೆ ಇಟ್ಟಿರ್ತಾರೆ ಅನ್ಸುತ್ತೆ. ಲಂಡನ್ ಬಸ್ ಅಂತೆ, ಆಮೇಲೆ ಟ್ರೈನ್ ಅಂತೆ, ಆಮೇಲೆ ಬೈಕು, ಕಾರು, ಈ ತರ ಎಲ್ಲ ಅಟ್ರಾಕ್ಟ್ ಮಾಡಕ್ಕೆ ಇಟ್ಟಿರ್ತಾರೆ. ಇನ್ನು ಫುಡ್ ಕೋರ್ಟ್ ಹತ್ರ ಹೋದ್ರಂತೂ ಅಲ್ಲಿ ಗೇಮ್ಸ್ ಕೇಳಂಗೆ ಇಲ್ಲ. ಅವರಂತೂ ಚೆನ್ನಾಗ್ ಪ್ಲಾನ್ ಮಾಡಿದ್ದಾರೆ. ಫುಡ್ ಕೋರ್ಟ್ ಅಲ್ಲಿ ಗೇಮ್ಸ್ ನೋಡ್ತಾ ನೋಡ್ತಾ ಮಕ್ಳು ಅಟ್ರಾಕ್ಟ್ ಆಗಿ ಆ ಗೇಮ್ಸ್ ನ ಆಡ್ಬೇಕು ಅಂತಾನೆ ಆ ಸ್ಪೇಸ್ ಅಲ್ಲಿ ಇಟ್ಟಿರ್ತಾರೆ ಅನ್ಸುತ್ತೆ. ನೀವ್ ಎಲ್ಲೇ ಹೋಗ್ ನೋಡಿ, ಎಲ್ಲಿ ಫುಡ್ ಕೋರ್ಟ್ ಇರುತ್ತೆ ಅಲ್ಲೇನೆ ಗೇಮ್ಸ್ಗಳು ಇರತ್ತೆ ಜಾಸ್ತಿ ಮಕ್ಳಿಗೆ. ಹಾಗೆ ಈ ವಿಷಯ ನಾನು ಹೇಳಲೇಬೇಕು, ಏನ್ ಗೊತ್ತಾ, ನೀವುನು ಈಗ ಹೊರ್ಗಡೆ ಹೋಗ್ಬೇಕಾದ್ರೆ ತುಂಬಾ ಫ್ಯಾಮಿಲಿ ಹ್ಯಾಪಿ ಹ್ಯಾಪಿಯಾಗಿ ಖುಷಿ ಖುಷಿಯಿಂದ ಹೋಗಿರ್ತೀರಾ. ಮತ್ತೆ ವಾಪಸ್ ಬರ್ಬೇಕಾದ್ರೆ ಜಗಳ ಆಡ್ಕೊಂಡು ಇಲ್ಲ ಏನೋ ಒಂದು ಇಬ್ರು ಕಿತ್ತಾಡ್ಕೊಂಡು ಏನೋ ಒಂದ್ ಬಂದಿರ್ತೀರಾ. ಈ ತರ ಏನಾದ್ರು ಎಕ್ಸ್ಪೀರಿಯನ್ಸ್ ನಿಮ್ಗಿದ್ಯಾ? ಇದ್ರೆ ಶೇರ್ ಮಾಡ್ಕೊಳ್ಳಿ. ನಾವ್ ಯಾವಾಗ್ಲೂ ಹಿಂಗೆ ಆಗತ್ತೆ, ಹೋಗ್ಬೇಕಾದ್ರೆ ಚೆನ್ನಾಗಿ ಖುಷಿ ಖುಷಿಯಿಂದ ಹೋಗ್ತೀವಿ, ಬರೋ ಟೈಮಲ್ಲಿ ಯಾವಾಗ್ಲೂ ಕಿತ್ತಾಡ್ಕೊಂಡು ಇಲ್ಲ ಏನಾದ್ರು ಮಾತಾಡ್ಕೊಂಡು ಜಗಳ ಮಾಡ್ಕೊಂಡೆ ವಾಪಸ್ ಬಂದಿರ್ತೀವಿ. ಹಾಗಂತ ನಮ್ ಜಗಳ ಏನೋ ತುಂಬಾ ದಿನ ಇರಲ್ಲ, ಜಸ್ಟ್ ಒಂದ್ 5 ಮಿನಿಟ್ಸ್ ಇರತ್ತೆ. ಕಾಲು ಸ್ವಲ್ಪ ಪೇನ್ ಆಗ್ಬಿಟ್ಟಿತ್ತು, ಎಕ್ಸ್ಲೇಟರ್ ಕೂಡ ವರ್ಕ್ ಆಗ್ತಿರ್ಲಿಲ್ಲ. ನಾನ್ ನಿಧಾನಕ್ ಬರೋ ಅಷ್ಟ್ರಲ್ಲಿ ನನ್ ಪ್ರಾಣ ಹೋದಂಗ್ ಆಗ್ತಿತ್ತು, ಅಷ್ಟು ಪೇನ್ ಆಗ್ತಿತ್ತು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನೀವೆಲ್ಲ ಇಷ್ಟಪಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಏನೇ ಇದ್ರು. ಹಾಗೆ ನನ್ನ ಈ ಪುಟ್ಟ ಯೂಟ್ಯೂಬ್ ಜರ್ನಿನ ದೊಡ್ಡ ಯೂಟ್ಯೂಬ್ ಜರ್ನಿಯಾಗಿ ಮಾಡೋ ಜವಾಬ್ದಾರಿ ನಿಮ್ದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಬನ್ನಿ.